ಒಳಗಡೆ ಅದು ಏನೂ ಇಲ್ಲ ನೋಡಿ, ಆರಾಮಾಗಿರ್ತವೆ ಎಲ್ಲ. ಎರೆಹುಳದಿಂದ ಹಿಡಿದು ಪ್ರತಿಯೊಂದು ಇಲ್ಲಿರ್ತವೆ.
ಹೌದು, ಇಲ್ಲ ಸಕ್ಕದಾಗಿ ಒಂಥರ ಕೊಳ್ತಿದೆ.
ಅವಾಗ ನೋಡಿ, ಇದಕ್ಕೆ ಇದರಿಂದ ಫುಡ್ ಬರ್ತಾ ಇರತ್ತೆ, ಅಲ್ಲಿಂದ ನೀರು ಬರ್ತಾ ಇರತ್ತೆ, ಇದ್ರಲ್ಲಿ ನೀರು ಹೋಗುತ್ತೆ.
ಹ್ಮ್ ಹೌದು.
ಅದಕ್ಕೆ ಒಂದು ಸಾಲು ಬಿಟ್ಟು ಒಂದು ಸಾಲು ನಾವು ಮಾಡ್ಕೊಂಡು ಹೋಗ್ತಿರ್ತೀವಿ.
ಓ, ಯಾವಾಗ್ಲೂ ಹಂಗೆ.
ಯಾವಾಗಲೂ ನಾವು ಹಂಗೆ ಮಾಡೋದು.
ಸೊ ಮತ್ತೆ
ಇದು ಸೂರ್ಯನ ಕಿರಣ ಬಿದ್ದಾಗ ಬಿಳಿಗಿದೆ, ಅರ್ಧ ರಿಫ್ಲೆಕ್ಷನ್ ಆಗುತ್ತೆ.
ಹೌದು. ಹ್ಮ್
ರಿಫ್ಲೆಕ್ಟ್ ಆಗಿ ಭೂಮಿಗೆ ಕಾವು ಕೊಡಲ್ಲ, ಅರ್ಧ ಕಮ್ಮಿ ಆಗುತ್ತೆ ಕಾವು.
ಹ್ಮ್ ಹ್ಮ್
ನಾವು ಇದನ್ನ ಹಾಗೆ ಬಿಟ್ಟರೆ ಗೆದ್ಲತ್ತದೆ.
ಹೌದು.
ನಾವು ಏನು ಮಾಡ್ತೀವಿ, ಸ್ಪ್ರಿಂಕ್ಲರ್ ಮೆಥಡ್ ನಮ್ಮ ತೋಟ ಪೂರ ಇರೋದು. ಸ್ಪ್ರಿಂಕ್ ಇದನ್ನ ನಿಮಗೆ ಗೊಬ್ಬರ ಕಟ್ಟೋ ನೆಸೆಸಿಟಿನೇ ಇಲ್ಲ ನೋಡಿ. ಇಲ್ಲಿ ಅಲ್ಲಿ ನೆಲಕ್ಕೂ ಇಲ್ಲಿ ನೆಲಕ್ಕೂ ನೋಡಿ, ಇದೇ ಗೊಬ್ಬರ
ಇಲ್ಲ, ಹೌದು. ಓ, ಸಕ್ಕದಾಗಿ ಆಗಿದೆ ಅಲ್ಲ ಸರ್? ನೀವೆಲ್ಲ ಬಿದ್ದಂತ ಮೆಟೀರಿಯಲ್ ತುಂಬಿ ತುಂಬಿ.
ಹಾಗೆ ಬಿಟ್ಟಿರೋದು ಇದು.
ಹೌದು. ನಮಸ್ಕಾರ ನನ್ನ ವೀಕ್ಷಕರು, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ಈಗ ಮೈಸೂರಿಂದ ತುಂಬಾ ಹತ್ರದಲ್ಲಿರೋ ಅಂತ ಒಂದು ಜಾಗಕ್ಕೆ ಬಂದಿದ್ದೀನಿ. ಇಲ್ಲಿ ಇವರು ಸಾವಯವ ಕೃಷಿನ ಒಂದಷ್ಟು ಎಲ್ಲಾ ಸಿಕ್ಕುವಂತ ಎಲ್ಲಾ ವೇಸ್ಟ್ಗಳನ್ನ ಹಾಕಿ ಒಂಥರ ವಿಭಿನ್ನವಾದ ಒಂದು ಸಾವಯವ ಕೃಷಿ ಮಾಡ್ತಾ ಇದಾರೆ. ಬನ್ನಿ ನೋಡೋಣ ಯಾವ ತರ ಆ ಕೃಷಿ ಏನೇನೆಲ್ಲ ಇದೆ ಮತ್ತೆ ಯಾವ ತರ ಎಲ್ಲ ಮಾಡ್ತಾ ಇದಾರೆ ಅಂತ. ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ತೆ ಸರ್. ನಮಸ್ತೆ, ನನ್ನ ಹೆಸರು ನಾರಾಯಣ್ ಪ್ರಸಾದ್ ಅಂತ. ನಾನು ಇಲ್ಲೇ ಮೈಸೂರಲ್ಲಿರೋದು. ಇದು ಗುರೂರು ತೋಟ ಇದೆ. ಇಲ್ಲಿ ಒಂದು ಎರಡು ಸಾವಿರದ ಐದನೇ ಇಸ್ವಿಯಿಂದನೇ ತೋಟನ ಮಾಡ್ತಾಯಿದ್ದೀವಿ. Purely organic.
Sir, ಯಾಕಂದ್ರೆ ನಾನೀಗ ನಿಮ್ ತೋಟಕ್ಕೆ ಬರ್ತಾ ನೋಡ್ದೆ, ಸುತ್ತ ಲೇಔಟ್ಗಳಿತ್ತು.
ಹ್ಞೂ
ನಾನು ಇಲ್ಲಿ ಯಾರಪ್ಪ ತೋಟ ಮಾಡಿದ್ದಾರೆ ಅಂತ ಅನ್ಕೊಂಡೆ. ಒಳಗ್ ಬರ್ತಿದಂಗ್ ತೋಟ ಒಂಥರ ನಮ್ನ ಒಳಗ್ ಕರ್ಕೊಂತಾನೆ ಇದೆ, ಬಾ ಒಳಗೆ ಬಾ ಒಳಗೆ ಅಂತ.
ಪ್ಯೂರ್ಲಿ ಆರ್ಗ್ಯಾನಿಕ್ ಸರ್. ಯಾವುದೇ ಕಾರಣಕ್ಕೂ ಒಂದು ಇದನ್ನು ತರಲ್ಲ, ಒಂದು ಯಾವುದೇ ಕೆಮಿಕಲ್ ತರಲ್ಲ. ನಮಗೆ ಜೇನಿಂದನೇ ಪಾಲಿನೇಷನ್ ಆಗಿ ಇಷ್ಟು ಇಳುವರಿ ಬಂದಿರೋದು. ಮತ್ತು ಈ ನಾವು ನಾವೇ ಮನುಷ್ಯರೇ ಬುದ್ಧಿವಂತರು ಅಂತೀವಿ. ಮನುಷ್ಯರಿಗಿಂತನೂ ಅವುಗಳು ಅವು ಮರಗಳು ಅಷ್ಟೇ. ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಆ ಚಳಿಗಾಲದಲ್ಲಿ ಎಲೆಗಳನ್ನ ಉದುರಿಸ್ಕೊಳ್ತವೆ. ಏನಕ್ಕೆ ಅಂದರೆ ಬೇಸಿಗೆಯಲ್ಲಿ ಭೂಮಿ ಬಿರುಕು ಬಿಟ್ಕೊಳ್ಳುತ್ತೆ. ಆವಾಗ ಬೇರುಗಳು ಹಾಳಾಗಬಾರ್ದು ಅನ್ನೋ ಇದಕ್ಕೆ ಅವು ಪ್ರಿಕಾಷನರಿ ಮುಂಚಿತವಾಗಿ ಅವು ಎಲೆಗಳನ್ನ ಉದುರಿಸ್ಕೊಳತ್ತವೆ. ಅವು ಬುದ್ಧಿವಂತರು, ನಾವು ಬುದ್ಧಿವಂತರ ನೋಡಿ. ಅದನ್ನ ಯಾರಿಗೂ ಗೊತ್ತಿರಲ್ಲ.
ಹೌದು
ಅಂದರೆ ಏನೋ ಉದುರುತ್ತೋ, ಬೇಸಿಗೆಯಲ್ಲಿ ಉದುರುತ್ತೋ ಅಂತೀವಿ. ಬೇಸಿಗೆಯಲ್ಲಿ ಉದುರಲ್ಲ, ಬೇಸಿಗೆಯಲ್ಲಿ ಚಿಗುರುತ್ತವೆ.
ಹೌದು,
ಬೇಕಾದ್ರೆ ಅಬ್ಸರ್ವ್ ಮಾಡಿ, ಬೇಕಾದ್ರೆ ನೀವು ಯಾವುದೇ ಆಗಲಿ ಸುತ್ತಲೂ ಎಲೆ ಉದುರಿಸ್ಕೊಂಡಿರುತ್ತದೆ. ಅದು ಭೂಮಿಗೆ ಶಾಖ ಕೊಡ್ದಂಗೆ ನೋಡಿಕೊಂಡು, ಯಾಕೆಂದರೆ ಭೂಮಿ ಕಾವಾಗ್ಬಿಟ್ರೆ ಡೈರೆಕ್ಟ್ ಆಗಿ ಬಿಸಿಲು ಬಿದ್ದರೆ ಬಿರುಕು ಬಿಟ್ಕೊಳ್ಳುತ್ತೆ. ಬಿರುಕು ಬಿಟ್ಟಾಗ ಅದ್ರ ಬೇರುಗಳೇ ಕಟ್ಟಾಗ್ಬಿಡ್ತವೆ ಒಳಗಡೆ, ಭೂಮಿ ಒಳಗೆ.
ಸೂಪರ್ ಸರ್, ಇದು ಗೊತ್ತೇ ಇರ್ಲಿಲ್ಲ. ಒಂದ್ ಒಳ್ಳೆ ವಿಚಾರ ತಿಳಿಸ್ದಂಗ ಆಯ್ತು ನಿಮ್ಮಿಂದಾಗಿ.
ನಾನು ಅದಕ್ಕೆ
ಸೊ ಆ ರೀಸನ್ಗೆ ನೀವು ಈ ತರ ಹೆಚ್ಚಾಗಿ ಒಂದಷ್ಟು ವೇಸ್ಟ್ಗಳು ತಂದು ಹಾಕ್ತೀರಾ.
ವೇಸ್ಟ್ಗಳು ನಾನು ಬರೀ ಕೈಯಲ್ಲಿ ಬರಲ್ಲ, ಯಾ ಹಸುಗಾದರೂ ತೊಗೊಬರ್ತೀನಿ. ಅಲ್ಲಿ ಪಪಾಯ ಎರ್ದಿರೋದು ಪಪಾಯ ವೇಸ್ಟು, ತರಕಾರಿ ವೇಸ್ಟು. ನನ್ನ ಟೂ ವೀಲರಲ್ಲಿ ನಾನು ಯೂಶ್ವಲಿ ಬರೋದು, ಚಾರ್ಜರ್ ಗಾಡೀಲೆ ಬಂದಾಗ ಬರೀ ಕೈಯಲ್ಲಿ ಏನಕ್ಕೆ ಬರೋದು ಏನಾದ್ರು.
ಹ್ಮ್.
ಮತ್ತು ನಾಯಿಗಳಿಗೂ ಅಷ್ಟೇ ಬೇಕ್ರಿ ವೇಸ್ಟ್ ಏನಾರು ಕೊಡ್ತಾರೆ, ಅದನ್ನು ತೊಗೊಬಂದು ಕೊಡ್ತೀವಿ. ಅದಕ್ಕೆ ಏನೂ ಇಲ್ಲ, ಯಾವುದಕ್ಕೂ ನಾವೇನಿದು ಈ ಬರ್ಬೇಕಾದ್ರೆ ಬರೀ ಕೈಯಲ್ಲಿ ಬರಲ್ಲ, ಏನಾರ ಒಂದು ಲಗೇಜ್ ತೊಗೊಬರ್ತೀನಿ.
ಹೌದು. ಹಾ.
ಇದು ನೋಡಿ ಕಬ್ಬಿನ ಸಿಪ್ಪೆ ನಿಮಗೆ ಇದು ಸೂರ್ಯನ ಕಿರಣ ಬಿದ್ದಾಗ ಬಿಳಿಗಿದೆ, ಅರ್ಧ ರಿಫ್ಲೆಕ್ಷನ್ ಆಗುತ್ತೆ.
ಹೌದು. ಹ್ಮ್.
ರಿಫ್ಲೆಕ್ಟ್ ಆಗಿ ಭೂಮಿಗೆ ಕಾವು ಕೊಡಲ್ಲ, ಅರ್ಧ ಕಮ್ಮಿ ಆಗುತ್ತೆ ಕಾವು.
ಹ್ಮ್. ಹ್ಮ್.
ನಾವು ಇದನ್ನ ಹಾಗೆ ಬಿಟ್ಟರೆ ಗೆದ್ಲತ್ತುತ್ತದೆ.
ಹೌದು.
ನಾವು ಏನು ಮಾಡ್ತೀವಿ, ಸ್ಪ್ರಿಂಕ್ಲರ್ ಮೆಥಡ್ ನಮ್ಮ ತೋಟ ಪೂರ ಇರೋದು. ಸ್ಪ್ರಿಂಕ್ಲರಲ್ಲಿ ಏನಾಗುತ್ತೆ, ಸೋಕಿಂಗ್ ಆಗುತ್ತೆ.
ಓಕೆ.
ಸೋಕಿಂಗ್ ಆಗಿದ್ದಾಗ ಏನಂದ್ರೆ ಇದು ನೀರು ಹೀರ್ಕೊಂಡು ಕೆಳಗಡೆ ಭೂಮಿ ಕೊಡುತ್ತೆ. ಈ ಭೂಮಿ ಕೊಟ್ಟೆ ಭೂಮಿಲಿ ತೇಮ ತೇವಾಂಶ ಇರುತ್ತೆ, ಮತ್ತೆ ಇದು ಹೀರ್ಕೊಂಡಿದ್ದು ಇನ್ನೂ ಒಂದು ಮೂರು ದಿನ ನಮಗೆ ಎಕ್ಸ್ಟೆಂಡ್ ಆಗುತ್ತೆ,
ಓಕೆ, ಮತ್ತೆ ನೀರ್ ಕೊಡೋ ಟೈಮ್ನ ಎಕ್ಸ್ಟೆಂಡ್ ಮಾಡುತ್ತೆ.
ಎಕ್ಸ್ಟೆಂಡ್ ಆಗೋದಂಗೆ ಆಗುತ್ತೆ.
ಓಕೆ ಓಕೆ ಹಾ.
ಆಮೇಲೆ ಇದು ಕ ಹಂಗೆ ಕೊಳ್ತೋಗುತ್ತೆ, ಗೆದ್ಲಂತೂ ಹತ್ತಲ್ಲ. ಏನಕ್ಕೆ ಅಂದರೆ ಸೋಕಿಂಗ್ ಆಗಿರುತ್ತೆ, ನೀರಂಶ ಜಾಸ್ತಿ ಇರುತ್ತಲ್ಲ ಇದರಲ್ಲಿ, ಸ್ಪಾಂಜ್ ಥರ ಇರುತ್ತಲ್ಲ, ಅದು ನೀರು ಇಳಿ ಇಟ್ಕೊಂಡಿರುತ್ತೆ, ನಿಧಾನಕ್ಕೆ ಬಿಡುತ್ತೆ, ರಿಲೀಸ್ ಆಗುತ್ತೆ. ಆವಾಗ ನಮಗೆ ಮಲ್ಚಿಂಗು ಆಯಿತು, ಈ ಕಡೆ ಅದಕ್ಕೆ ನೀರು ಲೇಟಾಗಿ ಕೊಡಂಗಾಯ್ತು, ಗೊಬ್ಬರನೂ ಅದಕ್ಕೆ ಹಂಗೆ ಆಗೋಯ್ತು.
ಹಾ, ಒಂಥರ ಒಳ್ಳೆ ಸ್ಪಾಂಜ್ ತರ ಕೆಲಸ ಮಾಡುತ್ತಲ್ಲ ಸರ್ ಇದು.
ಹಾಂ ಹೌದು
ಸೊ ನೀವು ಕೊಟ್ಟಂತ ನೀರ್ನ ಹಿಡಿದು ಇಟ್ಕೊಂಡಿರುತ್ತೆ. ಸೊ ಆಮೇಲೆ ಆಮೇಲೆ ನಿಧಾನಕ್ಕೆ ಭೂಮಿಗೆ ಕೊಡುತ್ತೆ.
ಹೌದು
ಸೊ ನೀರ್ ಜಾಸ್ತಿ ಇರೋದ್ರಿಂದ ನೀವು ಹೇಳ್ದಂಗೆ ಗೆದ್ಲು ಹತ್ತಲ್ಲ, ಸೊ ಕೊಳತಿ ಕೊಳತಿ ಹೋಗುತ್ತೆ.
ಹೋಗುತ್ತೆ, ಆಮೇಲೆ ಕೊಳ್ತೊಟ್ಟೋಗುತ್ತೆ.
ಸೊ ನೀವು ಈ ತರ ಯಾವಾಗಿಂದ ಹಾಕ್ತಾ ಇದ್ದೀರಾ ಸರ್ ಈ ತರ ನಿಮ್ಮ ತೋಟಕ್ಕೆ?
ನಾನು ಇದನ್ನ ಒಂದು ನಾಲ್ಕು ವರ್ಷದಿಂದನೂ ಹಾಕ್ತಾ ಇದ್ದೀನಿ.
ನಾಲ್ಕು ವರ್ಷದಿಂದನು. ನಿಮ್ಗೆ ಇದು ಹಾಕಿದ್ಮೇಲೆ ಏನೇನ್ ಡಿಫ್ರೆನ್ಸ್ ಅನ್ಸ್ತು ಸರ್?
ತುಂಬ ಡಿಫ್ರೆನ್ಸ್ ಗೊತ್ತಾದಕ್ಕೆ ನಾವು ತಗೊಬರ್ತಾ ಇರೋದು, ತುಂಬ ಡಿಫ್ರೆನ್ಸ್.
ಓಕೆ.
ಅದನ್ನು ಫಸ್ಟು ನಾವೇನು ಮಾಡ್ತಾ ಇದ್ವಿ, ತೆಂಗಿನ ಸುತ್ತಲೂ ಕಾಯಿ ಮಟ್ಟೆ ಇಟ್ಬಿಟ್ಟು ಅದಕ್ಕೆ ಮಾತ್ರ ಹಾಕ್ತಾ ಇದ್ವಿ.
ಹಾ.
ಆಮೇಲೆ ಇದರ ಅನುಕೂಲ ಗೊತ್ತಾದ ತಕ್ಷಣ ಫುಲ್ ತೋಟಕ್ಕೆ ಹಾಕೋಣ ಬಿಡಿ ಅಂದ್ಬಿಟ್ಟು ತೋಟಕ್ಕೆ ಹಾಕ್ತದೆ.
ಹ್ಮ್. ಸರ್ ನಿಮ್ಮಲ್ಲಿ ಇಲ್ಲಿ ನೀವು ಏನೇನೆಲ್ಲ ಇದೆ ಸರ್ ನಿಮ್ಮ ತೋಟದಲ್ಲಿ?
ಹಣ್ಣುಗಳಿಗೆ ಹೇಳ್ತಾ ಇದ್ದೀರಾ?
ಹಾ, ಅಲ್ಲ ಟೋಟಲ್ ಈಗ ತೆಂಗು ಅಡಿಕೆ, ಸೊ ಆ ಥರ ಎಷ್ಟು ತೆಂಗಿನ ಗಿಡಗಳಿದೆ ಒಂದು ಅಂದಾಜಲ್ಲಿ?
ತೆಂಗು, ತೆಂಗಿನ ಗಿಡಗಳು ಬಂದು ಒಂದು ಇನ್ನೂರ ಇಪ್ಪತ್ತು ಮರ ಇದೆ, ತೆಂಗಿನ ಮರ ಇದೆ. ಅಡಿಕೆ ಒಂದು ಎರಡು ಸಾವಿರದ ಆರುನೂರು ತನಕ ಇದೆ.
ಅದು
ಆಮೇಲೆ ನಮ್ಮ ಹತ್ರ ದಾಳಿಂಬೆ ಇದೆ, ಚೆರಿ ಇದೆ, ವೆಲ್ವೆಟ್ ಆ್ಯಪಲ್ ಇದೆ, ಸಪೋಟ ಇದೆ, ಮತ್ತು ರಾಮಫಲ, ಸೀತಾಫಲ, ಲಕ್ಷ್ಮಣ ಫಲ ಎಲ್ಲ ಇದೆ.
ಓಕೆ.
ನಿಂಬೆಹಣ್ಣಿದೆ.
ನಿಂಬೆಹಣ್ಣು ಗಿಡಗಳಿದೆ. ಸೊ ಎಲ್ಲಾ ಥರ ಹಣ್ಣಿನ ಗಿಡಗಳು ಇದೆ.
ನಿಂಬೆಹಣ್ಣು ಗಿಡ, ಹಣ್ಣಿನ ಗಿಡಗಳು ಏನಕ್ಕೆ ಹಾಕಿದ್ದು ಅಂದರೆ ನನ್ನ ಮಕ್ಕಳು ಇನ್ನೂ ಚಿಕ್ಕವರು, ಅವರು ಹಣ್ಣು ಕೀಳಕ್ಕಾರುವೆ ಬಂದು ನನ್ನ ಜೊತೆ ಇನ್ವಾಲ್ವ್ ಆಗಲಿ ಅಂತ.
ಹಾ.
ಅಂದರೆ ತೋಟದ ಬಗ್ಗೆ ಅವ್ರಿಗೆ ಒಂದು ಇದು ಬರಲಿ, ಮುಂದಕ್ಕೆ ಫ್ಯೂಚರಲ್ಲಿ ನೋಡ್ಕೊಂಡು ಹೋಗಲಿ.
ತೋಟಕ್ಕೆ. ಹಾ ಹಾ.
ಇಲ್ಲ ಅಂದರೆ ಅವ್ರಿಗೂ ನಮಗೂ ಅಟ್ಯಾಚ್ಮೆಂಟ್ ಇರಲ್ಲ, ಅವ್ರ ಪಾಡು ಅವ್ರು ಓದುತ್ತಾರೆ, ಅವ್ರ ಪಾಡು ಅವ್ರು ಆಗ್ಬಿಡ್ತಾರೆ, ಆಮೇಲೆ ತೋಟ ನೋಡ್ಕೊಳ್ಳೋರು ಇರ್ತಾರೆ.
ಹೌದು. ಖಂಡಿತ.
ಅದರಿಂದ ಅದೊಂದು ಅಟ್ಯಾಚ್ಮೆಂಟ್ ಇರಲಿ, ಬಾಂಡಿಂಗ್ ಇರಲಿ ಅಂದ್ಬಿಟ್ಟು ನಾನು.
ಹೌದು. ರಿಯಲಿ.
ಮತ್ತು ಕೋಳಿಗಳಿದೆ, ಜೇನಿದೆ.
ಅದು ಸಿಕ್ಕಾಪಟ್ಟೆ ಜೇನುಹುಳದ ಸೌಂಡು ಗೊಯ್ ಅಂತ ಇದೆ. ಆ?
ಜೇನಿದೆ, ಕೋಳಿ ಇದೆ, ಎಲ್ಲನೂ ಇದೆ.
ಸಿಕ್ಕಾಪಟ್ಟೆ ಸೌಂಡ್ ಇದೆ.
ಅಂದರೆ ನೋಡಿ, ಕೆಮಿಕಲ್ ಹಾಕಿದ್ರೆ ನಾವು ಅವನ್ನ ಸಾಯಿಸಿದ್ರೆ ಅವೇನು ಪಾಲಿನೇಷನ್ ಮಾಡ್ತವೆ?
ಹೌದು ಹೌದು,
ಯಾವುದೇ ಬೆಳೆ ಆದರೂ ಪಾಲಿನೇಷನ್ ಆದ್ರೇ ನಮಗೆ ಅವಾಗ ಇಳುವರಿ ಜಾಸ್ತಿ ಆಗ್ತವೆ, ಇಲ್ಲ ಅಂದ್ರೆ ಹಂಗೆ ಉದುರೋಗ್ತವೆ.
ಜಾಸ್ತಿ ಅಲ್ಲ, ಅದಂತೂ ಸತ್ಯವಾದ ಮಾತು ಸರ್. ಇಲ್ಲಾಂದ್ರೆ ಸುಮ್ಮನೆ ಅದು ಪಾಡ್ಗ.
ನಾವು ಜೇನುತುಪ್ಪ ತಗೊಳಲ್ಲ, ನಮ್ಮ ಮಕ್ಕಳು ಬಂದಾಗ ಮಾತ್ರ ಮೇಲ್ಗಡೆ ಇರುತ್ತೆ, ಅದನ್ನ ಮಾತ್ರ ಒಂದು ಕಟ್ ಮಾಡ್ಕೊಂಡು ತಿನ್ಸ್ಬಿಟ್ಟು ಸುಮ್ಮನೆ ಹಾಕ್ತೀವಿ.
ಓಕೆ
ಅದನ್ನೇನು ಜೇ ಮತ್ತು ನಾವು ಎಕ್ಸ್ಟ್ರಾ ಫೀಡು ಮಾಡಲ್ಲ ಅದಕ್ಕೆ.
ಓಕೆ
ಬೇ ಕೆಲವರು ಸಕ್ಕರೆ ಪಾಕ ಅದು ಇದು ಎಲ್ಲನೂ ಮಾಡ್ತಾರೆ, ಯಾಕೆಂದ್ರೆ ಅದು ಬದುಕಬೇಕು ಅದು ಇದು ಏನಾರು ಹೇಳ್ತಾರೆ. ಬೇಕಾಗಿಲ್ಲ ನಮಗೆ, ಅದು ಅದ್ರ ಪಾಡು ಅದು ಬೆಳ್ಕೋತದೆ, ಅದ್ರ ಪಾಡು ಇರ್ತವೆ.
ಸರ್, ಮನುಷ್ಯನ ಇಂಟರ್ವೆನ್ಷನ್ ಇಲ್ಲ ಅಂದ್ರೆ ಪ್ರಕೃತಿ ಅದ್ರ ಪಾಡಿಗೆ ಅದು ಇರುತ್ತೆ.
ಸರ್, ಒಂದು ಮರ ಅಂದರೆ ಮರದಿಂದ ನಮ್ಗೆ ಎಷ್ಟು ಬೇಕು ಅಷ್ಟು ತಗೋತೀವಿ. ಮರನೇ ನಾವು ಇವಾಗ ಎಳ್ನೀರು ಬೇಕು, ಆದರೆ ಎಳ್ನೀರೇ ಮೇಯ್ನು ಆಗಿದ್ರೆ ಅದು ಗಿಡ ಹೋಗ್ತಾ ಹೋಗ್ತಾ ಹಾಳಾಗ್ಬಿಡುತ್ತೆ.
ಓಕೆ, ನಿಮ್ಮ ಅಭಿಪ್ರಾಯ ಏನು ಸರ್ ಇದು ಆಕ್ಚುಲಿ ಎಳ್ನೀರು ಕೊಯ್ಸೋದಕ್ಕೂ ಈ ಥರ ಬಿದ್ದಂಥ ಕಾಯಿನ ಎತ್ತಿಡೋದಕ್ಕೂ ನಿಮ್ಮ ಅಭಿಪ್ರಾಯ ಏನು ಆಕ್ಚುಲಿ, ಯಾವುದು ಸೂಕ್ತ ಅಂತ?
ಹ್ಞೂ ಸರ್, ನನ್ನ ಅಭಿಪ್ರಾಯ ಕೇಳಿದ್ರೆ ಫಾರ್ಮರ್ಗೆ ಏನೇನು ಅವಶ್ಯಕತೆ ಇದೆ ಅದ್ರ ತಕ್ಕಂತೆ ಅವ್ನು ಡಿಪೆಂಡ್ ಆಗಬೇಕು. ಇವಾಗ ನನಗೆ ಅದರಿಂದ ಎಳ್ನೀರು ಕಿತ್ತಿ ಅದರಿಂದ ತಗೊಳ್ಳೋ ಅಂಥದ್ದೇನು ಅವಶ್ಯಕತೆ ಇಲ್ಲ. ಅದರಿಂದ ನಾನು ಇನ್ನೊಬ್ಬನ ಬಗ್ಗೆ ಅವ್ನು ತಗೋಬಿಟ್ಟ ಅನ್ನೋದು ತಪ್ಪಾಗಿ ಹೇಳಬಾರ್ದು.
ಕರೆಕ್ಟ್,
ಅದು ಅವನಿಗೆ ಅವನನ್ನ ಪರಿಸ್ಥಿತಿ ಹೆಂಗಿರುತ್ತೋ. ಇವಾಗ ನೋಡಿ, ಒಂದು ಇವಾಗ ಈ ಜಾಗನ ಕೆಲ್ ನಾವು ಉಳಿಸ್ಕೊಂಡಿದ್ದೀವಿ, ಅವನ ಪರಿಸ್ಥಿತಿ ಸರಿಗಿಲ್ಲ ಅಂದರೆ ಅವ್ನು ಮಾರ್ಬಿಟ್ಟು ಮಕ್ಳಿಗೆ ಏನೋ ಮಾಡ್ಬೋದು. ಅದೆಲ್ಲ ಅವ್ರವ್ರಿಗೂ ಸೇರಿದಂಗೆ ಇರುತ್ತೆ.
ಹೌದು, ಪರ್ಸನಲ್.
ಮತ್ತು ಎಳ್ನೀರ್ದಕ್ಕೆ ಅವ್ರು ಹೆಂಗೆ ಮೋಸ ಮಾಡ್ತಾರೆ ಅಂದರೆ, ನಿಮಗೆ ಎಳ್ನೀರು ಒಂದು ಮರಕ್ಕೆ ಎರಡು ಸಾವಿರ ರೂಪಾಯಿ, ಎರಡೂವರೆ ಸಾವಿರ ರೂಪಾಯಿ ವರ್ಷಕ್ಕೆ ಹಾಕೋತಾರೆ.
ಹ್ಞೂ
ಒಂದು ವರ್ಷ ಅಂದರೆ ಅವ್ರ ಲೆಕ್ಕ ಹದಿಮೂರು ತಿಂಗಳು. ಫಸ್ಟ್ ಹೇಳ್ತೀನಿ ಕೇಳಿ, ಹದಿಮೂರು ತಿಂಗಳು ಫಸ್ಟ್ ನಿಮಗೆ ಅವರು ಬಂದು ನೋಡ್ಕೊಂಡು ಹೋಗ್ತಾರೆ ಮರನ. ಅಡ್ವಾನ್ಸ್ ಕೊಡ್ಬೇಕಾದ್ರೆ ಒಂದು ತಿಂಗಳು ಆಟ ಆಡಿಸ್ಬಿಟ್ಟು ಒಂದು ಒಂದು ಸ್ವಲ್ಪ ಅಮೌಂಟು ಕೊಟ್ಟು ಅಗ್ರಿಮೆಂಟ್ ಮಾಡ್ಕೋತಾರೆ. ಅಲ್ಲಿಗೆ ಒಂದು ತಿಂಗಳು ಲೆಸ್ ಆಗೋಯ್ತು, ಇನ್ನೂ ಹದಿಮೂರು ತಿಂಗಳು ಮುಂದೆ ಇರುತ್ತೆ. ಇವಾಗ ಆಮೇಲೆ ಅವ್ನು ಕೀಳಕ್ಕೆ ಬಂದಾಗ ಅರ್ಧ ಅಮೌಂಟ್ ಕೊಡ್ತಾನೆ, ಇನ್ನು ಅರ್ಧ ಅಮೌಂಟ್ ಆರು ತಿಂಗಳಾದ್ಮೇಲೆ ಕೊಡ್ತಾನೆ. ಆಮೇಲೆ ಹದಿಮೂರು ತಿಂಗಳು ಆಗುತ್ತಾ ಇರುತ್ತಲ್ಲ, ಅಲ್ಲಿ ಅವಾಗ ಏನು ಮಾಡ್ತಾನೆ, ಈಚು ಪಾಚು ಎಲ್ಲ ಕಿತ್ತಾಕ್ಬಿಡ್ತಾನೆ, ಗ್ಲೂಕೋಸ್ ಬಿಟ್ಟೋಗುತ್ತೆ.
ಓಕೆ,
ಹದಿಮೂರು ಪ್ಲಸ್ ಇಲ್ಲೊಂದು ತಿಂಗಳು ಕದ್ಬಿಟ್ಟಿದ್ನಲ್ಲ ಫಸ್ಟ್ ಅಡ್ವಾನ್ಸ್ ಕೊಡ್ಬೇಕಾದ್ರೆ ಹದಿನಾಲ್ಕು ತಿಂಗಳಾಯ್ತು. ನಿಮಗೆ ಈಚು ಪಾಚು ಕಿತ್ತಾಕಿದ್ಮೇಲೆ ತಿರ್ಗಾ ಅದು ಡೆವಲಪ್ ಆಗೋಕ್ಕೆ ಇನ್ನೊಂದು ನಾಲ್ಕು ತಿಂಗಳು ಬೇಕು. ಹದಿನಾಲ್ಕು ಪ್ಲಸ್ ನಾಲ್ಕು ಎಷ್ಟಾಯ್ತು?
ಹದಿನೈದು ತಿಂಗಳು ಹೋಯ್ತು. ಓ, ಹದಿನಾಲ್ಕು
ಹದಿನೆಂಟು ತಿಂಗಳು, ಒಂದೂವರೆ ವರ್ಷ ಹೊಡೆಸ್ಕೊಂಡಾಯ್ತದು. ಒಂದೂವರೆ ವರ್ಷಕ್ಕೆ ಇದಕ್ಕೆ ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು ಕಿತ್ಕೊಂಡು ಹೋಗ್ತಾನೆ ಅಂತಂದ್ರೆ ಅವಾಗ ಯಾರು ಬುದ್ಧಿವಂತ? ಮತ್ತೆ ಇವಂದೇ ದುಡ್ಡು ಇಟ್ಕೊಂಡು ಅವರು ದುಡ್ಡು ಮಾಡ್ಕೋತಾರೆ.
ಹೌದು
ಇದರಲ್ಲಿ ಮೋಸ ಹೋಗ್ತಾರೆ. ಅಂದರೆ ಅವ್ರ ಪರಿಸ್ಥಿತಿ ಅದು ಹಂಗಿರುತ್ತೆ, ಕೊಟ್ಟರೆ ಕೊಡಲಿ ಅಂದ್ಬಿಟ್ಟು ಕೇಳ್ತಾರೆ.
ಹೌದು, ಕೆಲವೊಂದು ಟೈಮ್ ಇರೋಕ್ಕಾಗಲ್ಲ. ಹೌದು, ನೀವು ಸಾಮಾನ್ಯವಾಗಿ ಏನು ಮಾಡ್ತೀರಾ ಸರ್ ನಿಮ್ಮ?
ನಾನು ಯಾವುದೇ ಕಾರಣಕ್ಕೂ ಎಳ್ನೀರು ಕೊಡಲ್ಲ ಸರ್.
ಹಾಂ,
ಕಾಯಿ ಬಿದ್ದಿದ್ದನ್ನ ಅಲ್ಲಿ ತೊಗೊಂಡೋಗಿ ಶೇಖರಣೆ ಮಾಡ್ತೀನಿ. ಆದಷ್ಟು ಸೊಪ್ಪಿನ ಸಂತೆಗೆ ತೊಗೊಬಂದು ಕೊಡ್ತೀನಿ. ನಾನು ಕೆ ಜಿ ಲೆಕ್ಕದಲ್ಲೇ ಕೊಡೋದು. ನಾನು ಯಾವುದೇ ರೀತಿ ಕೆ ಜಿ ಎಷ್ಟಿದೆ ಅಂತ ನೋಡ್ಕೊಂಡು ನಾನು ಎಂಬತ್ತು ರೂಪಾಯಿ ಇಟ್ಕೋತೀನಿ. ಎಂಬತ್ತು ರೂಪಾಯಿ ಕೆ ಜಿ ಅಂತಂತಂದರೆ ಆರಾಮಾಗಿ ತೊಗೊಂಡು ಹೋಗ್ತಾರೆ. ಇಲ್ಲಿ ಎಪ್ಪತ್ತು ರೂಪಾಯಿ ಕೆ ಜಿ ನಡೀತಾ ಇರ್ತದೆ ನಮ್ಮ ಹತ್ರ ತೊಗೊಳೋದು.
ಅವ್ರು ತೊಗೊಂಡು ಅವರು ಸಪ್ರೇಟ್ ರೇಟಾಗಿ ಮಾರ್ತಾರೆ.
ಹೌದು.
ಆದರೆ ನನ್ನ ಹತ್ರ ತೊಗೊಳೋದು ಒಂದು ಅರವತ್ತೈದು ರೂಪಾಯಿ ಎಪ್ಪತ್ತು ರೂಪಾಯಿ ಹಿಂಗೆಲ್ಲ ಇರುತ್ತೆ. ಇವಾಗೆಲ್ಲ ಲಾಸ್ಟ್ ವೀಕು ಎಪ್ಪತ್ತೆರಡು ರೂಪಾಯಿ ತನಕ ಇತ್ತು. ಇವಾಗ ಇವ ಇವತ್ತಿನ ಡೇಟ್ಗೆ ಅರವತ್ತಾರು ರೂಪಾಯಿ ಆಗೋಗಿದೆ.
ಓಕೆ,
ಆದರೂ ನಾವು ಏನು ಮಾಡ್ತೀವಿ, ಎಂಬತ್ತು ರೂಪಾಯಿ ಕೆ ಜಿ ಸಣ್ಣ ಪ ದೊಡ್ಡದು ದಪ್ಪದು ಎಲ್ಲ ಒಟ್ಟಿಗೆ ಇಟ್ಟಿರ್ತೀವಿ. ಸಣ್ಣ ಬೇಕಾದ್ರೆ ಸಣ್ಣ ತೊಗೋಬೋದು, ದಪ್ಪ ಬೇಕಾದ್ರೆ ದಪ್ಪ ಆಗೋ, ಏನೇ ಆದರೂ ಕೆ ಜಿ.
ಕೆ ಜಿ ಲೆಕ್ಕ. ಸೊ ನಮ್ಮ sakathsoppu ಅಲ್ಲಿ ಕೆ ಜಿ ಲೆಕ್ಕದಲ್ಲಿ ಮಾರ್ತೀರ ನೀವು?
ನಾನು ಕೆ ಜಿ ಲೆಕ್ಕದಲ್ಲಿ ನಾವು ಒಬ್ಬನೇ ಮಾರೋದು, ಇನ್ಯಾರು ಕೆ ಜಿ ಲೆಕ್ಕದಲ್ಲಿ ಮಾರಲ್ಲ.
ಹೌದು, ಇನ್ಯಾರು ಮಾರಲ್ಲ. ಅದನ್ನೆಲ್ಲ ಏನ್ ಹೇಳ್ತಾರೆ, ಕಾಯಿ ಲೆಕ್ಕಕ್ಕೆ ಕೊಟ್ಬಿಡ್ತಾರೆ, ಇಪ್ಪತ್ತು ಮೂವತ್ತು
ಕಾಯಿ ಲೆಕ್ಕದಲ್ಲಿ ಏನಾಗುತ್ತೆ ಅಂದ್ರೆ ದಪ್ಪ ಸಣ್ಣ ಅಂತ ನೋಡಿಕೊಂಡು ಅವ್ರಿಗೆ ಗೊತ್ತಾಗಲ್ಲ. ಮತ್ತು ನಾವು ಬಿದ್ದ ಕಾಯಿ ತಂದಿರೋದ್ರಿಂದ ತೂಕ ಕಮ್ಮಿ ಬರುತ್ತೆ ನಮ್ಮದ್ರಲ್ಲಿ. ಮತ್ತು ಈ ಇದ್ರಲ್ಲಿ ಹೆಂಗೆ ಅಂದರೆ ಬಿದ್ದ ಕಾಯಿನಲ್ಲಿ ಕಿತ್ತಕಾಯಿ ನಿಮಗೆ ಮೂರು ಹಾಕೋದು ಒಂದೇ, ಇದು ಎರಡು ಹಾಕೋದು ಒಂದೇ, ಒಳಗಡೆ ದಪ್ಪ ಇರುತ್ತೆ, ಟೇಸ್ಟ್ ಆಗಿರುತ್ತೆ.
ಎರಡು ಹಾಕೋದು ಒಂದು. ಹಾ ಹಾ ಓಕೆ
ಇದನ್ನ ನನ್ನ ಹತ್ರ ತೊಗೊಂಡೋದವರು ಬೇರೆ ಎಲ್ಲೂ ಹೋಗಲ್ಲ, ನನ್ನ ಹತ್ರನೇ ಬರ್ತಾರೆ,
ಓಕೆ
ನನ್ನ ಹತ್ರನೇ ಬರ್ತಾರೆ. ಅದು ನನಗೆ ಯಾವಾಗ ಸ್ಟಾರ್ಟಿಂಗಲ್ಲಿ ಜಾಸ್ತಿ ಕಾಯಿನ ಅವ್ರು ತಗೊಂಡು ತಗೊಂಡು ಅಭ್ಯಾಸ ಮಾಡಿ ನಾನು ತೊಗೊಬರ್ತಾ ಇರೋದು.
ಹಾ ಹಾ ಸೊ ಇದು ನಿಮ್ಮ ಬಿದ್ದಕಾಯಿ.
ಹ್ಞೂ ಹಾಗಾಗೆ ಬಿದ್ದಿರುತ್ತೆ, ಎಲ್ಲ ಅಲ್ಲಲ್ಲೇ ಬಿದ್ದಿರ್ತವೆ,
ಹೌದು, ನೀವು ಹೇಳ್ದಂಗೆ ತೂಕ ತುಂಬಾ ಕಮ್ಮಿ ಇದೆ.
ತೂಕ ಕಮ್ಮಿ ಇರುತ್ತೆ ನಿಮಗೆ. ಮತ್ತೆ ಕೆಲವ್ರಿಗೆ ಗೊತ್ತಾಗಲ್ಲ, ಜುಟ್ಟೆ ತೂಕ ಬರುತ್ತೆ, ಜುಟ್ಟು ಕಿತ್ತು ತೋರಿಸ್ತೆ, ಒಂದು ಒಂದು ಗ್ರಾಮು ಬರಲ್ಲ ಜುಟ್ಟು.
ಓಕೆ, ಆ ಥರ ನೆಗೋಷಿಯೇಟ್ ಮಾಡ್ತಾರೆ ಸರ್.
ಅಲ್ಲಲ್ಲ, ಅವರು ಜುಟ್ಟೆ ಇರುತ್ತಲ್ಲ ಅಂತಾರೆ.
ಹಾ
ಅದಕ್ಕೆ ಜುಟ್ಟು ಮುರಿದಿರೋದು ಒಂದು ಸ್ಕೇಲ್ ಮೇಲೆ ಇಟ್ಟಾಗ ಗೊತ್ತಾಗತ್ತೆ, ಓ ಜುಟ್ಟು ತೂಕ ಬರಲ್ಲ, ಇದು ಒಂದು ಗ್ರಾಮ್ ಬರಲ್ಲ.
ಹೌದಾ?
ಆವಾಗ ಅವ್ರು ನೋಡ್ಬಿಟ್ಟು ಅವ್ರಿಗೆ ಫಸ್ಟ್ ಒಂದು ಫಸ್ಟ್ ಟೈಮ್ ನಾವು ಕನ್ವಿನ್ಸ್ ಮಾಡಬೇಕು. ಆಮೇಲೆ ಅವ್ರು ರೆಗ್ಯುಲರ್ ಆಗಿ ನನ್ನ ಹತ್ರನೇ ಬರ್ತಾರೆ, ಅವ್ರೇನು ಇದಾಗಲ್ಲ.
ಹೌದು, ಯಾವಾಗ ಕಸ್ಟಮರ್ ಹಾಗೆ ಸರ್, ಒಂದು ಸರ್ ಈ ಒಂದೆರಡು ಸತಿ ನಾವು ಕನ್ವಿನ್ಸ್ ಮಾಡಬೇಕು, ಬರ್ತಾರೆ. ಯಾರಿಗೆ ಕಮ್ಮಿ ಬೆಲೆಗೆ ಬಂದು ಹೋಗ್ತಾರಲ್ಲ ಅವ್ರ ಕಸ್ಟಮರ್ಸ್ ಆಗಿ ಯಾವತ್ತೂ ಇರಲ್ಲ. ಅಲ್ಲಿ ಎಲ್ಲಿ ಕಮ್ಮಿ ಸಿಕ್ಕತ್ತೆ ಅಲ್ಲಿ ಹೋಗ್ತಾ ಇರ್ತಾರೆ.
ನಾನು ಅದನ್ನು ಏನೇ ಕ ಬಾರ್ಗೇನ್ ಮಾಡಿದ್ರು ಇಲ್ಲ ಸರ್ ನಮ್ಮ ರೇಟ್ ಅಷ್ಟು ಅಂತ ಅಂದ್ಬಿಡ್ತೀನಿ. ಒಂದೇ ಥರ. ಯಾಕೆ ಅಂತಂದರೆ ಅದು ಇನ್ನೊಬ್ರಿಗೆ ಹೇಳ್ದೆ ಅದು ಬರ್ತಾ ಬರ್ತಾ ನಾನು ಕಮ್ಮಿ ಮಾಡ್ಕೋಬೇಕಾಗತ್ತೆ, ಆ ಥರ ಮಾಡೋಕ್ಕೆ ಹೋಗಲ್ಲ.
ಹೌದು,
ಮತ್ತು ನಮ್ಮಲ್ಲಿ ಏನಂದರೆ sakathsoppuನಲ್ಲಿ ಫಸ್ಟು ಎಲ್ಲರದು ಖಾಲಿ ಆದಮೇಲೆ ಬರ್ತಾರಲ್ಲ, ಈ ಯಾರು ಅವ್ರದ್ದು ಇರಲ್ಲ ಅಂತ, ಅವಾಗ ಅವ್ರು ಬಂದವರು ಅವಾಗ ನನ್ನ ಪರ್ಮನೆಂಟ್ ಕಸ್ಟಮರ್ ಆಗೋಯ್ತಾರೆ. ನೆಕ್ಸ್ಟ್ ಟೈಮ್ ಅವ್ರು ಬೇಗನೆ ಬಂದರು ನನ್ನ ಹತ್ರನೇ ಬರ್ತಾರೆ.
ಮತ್ತೆ ಬರ್ತಾರೆ. ಹೌದು, I agree. ತುಂಬಾ ಜನ ತಲೆಯಲ್ಲಿದೆ ಏನಂತ, ಈಗ ನಮ್ಮ sakathsoppuಲ್ಲೂ ಕೇಳ್ತಾ ಇರ್ತಾರೆ ಸರ್, ಆರ್ಗಾನಿಕ್ ಅಂದ್ರೆ ಚೆನ್ನಾಗಿ ಏನ್ ಹೇಳ್ತಾರೆ ಸೈಜ್ ಬರಲ್ಲ ಅಂತಾರೆ.
ಹ್ಞೂ ಹ್ಞೂ
ಸೊ ನಿಮ್ ಸೀಬೆ ದಪ್ಪ ಇರುತ್ತೆ, ಪಪಾಯ ದಪ್ಪ ಇರುತ್ತೆ, ಮತ್ತೆ ಸಪೋಟ ದಪ್ಪ ಇರುತ್ತೆ ಅಂತ ಕೇಳ್ತಾರೆ. ಸೊ ಅದೇ ತರ ತೆಂಗಲ್ಲೂ ಕೆಲವೊಬ್ಬೊಬ್ರು ಹೇಳ್ತಾರೆ, ತೆಂಗನ್ನ ಜಾಸ್ತಿ ಆರ್ಗಾನಿಕ್ ಮಾಡ್ಬಿಟ್ರೆ ಇಳುವರಿ ಬಿಡಲ್ಲ ಹಾಗೆ ಹೇಗೆ ಅಂತ ಊಹಾಪೋಹೆಗಳು ಹೇಳ್ತಾರೆ.
ಸರ್ ಸರ್ ನಮ್ಮಲ್ಲೇನು ಗೊತ್ತೇ, ಮೈಯೆಲ್ಲ ಪರ್ಚ್ಕೋತಾರೆ.
ಸೊ ನಿಮ್ಮ ಅಭಿಪ್ರಾಯದಲ್ಲಿ ಹೇಗೆ ಸರ್?
ಅಂದರೆ ನಾ ಹೇಳ್ತಾ ಇರೋದು ಉಳುಮೆ ಯಾವುದಕ್ಕೂ ಮಾಡಬಾರ್ದು ಸರ್. ಆದಷ್ಟು ಉಳುಮೆ ಮಾಡಿದ್ರೆ ಏನಾಗುತ್ತೆ ಗೊತ್ತೇ, ಕೆಳಗಡೆ ಬೇರೆ ಡ್ಯಾಮೇಜ್ ಆಗುತ್ತೆ. ಡ್ಯಾಮೇಜ್ ಆಗಿ ಗಿಡ ಬೆಳಿಬೇಕು ಅಥವಾ ಮೇಲ್ಗಡೆ ಅದು ಡೆವಲಪ್ ಆಗಬೇಕು. ನೋಡಿ ಯೋಚನೆ ಮಾಡಿ, ನಮ್ಮ ಬೆರಳನ್ನ ನಾವು ಕತ್ತರಿಸ್ಕೊಬಿಟ್ಟು ತಿರ್ಗಾ ಅದನ್ನು ಬ್ಯಾಂಡೇಜ್ ಹಾಕೋಬೋದು, ನಾವು ಬೆಳವಣಿಗೆ ಎಲ್ಲ ಆಗುತ್ತೆ.
ಹೌದು, ಉತ್ತಿ ಉತ್ತಿ
ಆ ಥರ ಅದನ್ನು ಆದಷ್ಟು ಉಳುಮೆ ಮಾಡೋಕ್ಕೆ ಹೋಗ್ಬಾರ್ದು. ಉಳುಮೆ ಮಾಡೋ ಪರಿಸ್ಥಿತಿ ಬಂದಾಗ ಯಾವಾಗಲೂ ವರ್ಷಕ್ಕೊಂದ್ಸತಿ ಮಾಡಬೇಕು. ಅದು ಏನು ನಾವೇನು ಡೀಪಾಗಿ ಮಾಡಬಾರ್ದು, ಮೇಲ್ಗಡೆ ಮಾತ್ರ ಡೀಪಾಗಿ ಮಾಡಿದ್ರೆ ಅದು ರೂಟ್ ಕಟ್ ಆಗುತ್ತೆ, ರೂಟೆಲ್ಲ ಬಿಟ್ಟಿರ್ತವೆ.
ಓಕೆ, ನೀವು ಮೇಲ್ಗಡೆ ಅಂದ್ರೆ ಒಂದು ಅಷ್ಟು ಒಂದು ಅಂದಾಜು ಎಷ್ಟು ಇಂಚು ಮಾಡಿಸ್ತೀರಾ ಸರ್?
ಎರಡು ಇಂಚು ಸರ್ ಅಷ್ಟೇ, ಎರಡು ಇಂಚು ಅಷ್ಟೇ ನಾವೇ ಮಾಡ್ಕೊಳ್ಳೋದು.
ಎರಡು ಇಂಚು
ರೋಟಿವೇಟ್ರಲ್ಲಿ ಮೇಲೆ ಎತ್ಕೊಡ್ತೀವಿ.
ಒಂದು ರೋಟಾವೇಟ್ರಲ್ಲಿ ಮಾಡ್ತೀರಾ? ಸೊ ಇದನ್ನ ಸರ್ ನಿಮ್ಮ ರೋಟಾವೇಟ್ರ್?
ನಾ ನಮ್ಮದು ಹಸುಗಳ ಗುದ್ದಿ ಎಲ್ಲ ಮಾಡಿರೋದು.
<laughs> ಮಾಮೂಲಿ ಸರ್, ತೋಟ ಅಂದ್ಮೇಲೆ ಹಾಗೆ ಇರುತ್ತೆ. ಸೊ ನೀವು ಯಾವಾಗಲೂ ರೋಟಾವೇಟ್ರ್ ತಗೊಂಡು ಈ ತರ ನಿಧಾನಕ್ಕೆ ಮಾಡ್ಬಿಡ್ತೀರಾ?
ಹೌದು ನೋಡಿ, ಅವಲೇ ಒಂದು ತಿಂಗಳಾಗಿಲ್ಲ, ತಿರ್ಗಾ ಮತ್ತೆ ಬೆಳ್ಕೋತಾ ಇರುತ್ತೆ.
ಹ್ಮ್ ಹೌದು.
ಇದು ಕಳೆಯಾಗೆ ಇರಲಿ, ಇದೇನಿಲ್ಲ, ತೊಂದರೆ ಏನಿಲ್ಲ.
ಹ್ಮ್
ಮತ್ತು ನಾವು ತೆಂಗಿನ ಗರಿ, ಅಡಿಕೆ ಗಿರಿ ಎಲ್ಲ ಈ ಸಾಲಲ್ಲಿ ಇಟ್ಟಿರ್ತೀವಿ. ಇನ್ನೊಂದು ಆರು ತಿಂಗಳಾದ್ಮೇಲೆ ಪಕ್ಕದ ಸಾಲಿಗೆ ಇಡ್ತೀವಿ, ಈ ಸಾಲು ಖಾಲಿ ಬಿಟ್ಟಿರ್ತೀವಿ.
ಖಾಲಿ ಬಿಟ್ಟಿರ್ತೀರಾ?
ಯಾಕೆ ಅಂತಂದರೆ ನಾವು ಇಷ್ಟು ಹಾಕಿದ್ರೆ ಅದು ಬರಲ್ಲ ಅದು. ಇದು ಇದು ಫುಲ್ ನೋಡಿ, ಇವಾಗ ಇದನ್ನ ನಿಮಗೆ ಗೊಬ್ಬರ ಕಟ್ಟೋ ನೆಸೆಸಿಟಿನೇ ಇಲ್ಲ ನೋಡಿ. ಇಲ್ಲಿ ಅಲ್ಲಿ ನೆಲಕ್ಕೂ ಇಲ್ಲಿ ನೆಲಕ್ಕೂ ನೋಡಿ ಇದೇ ಗೊಬ್ಬರ
ಇಲ್ಲ, ಹೌದು. ಓ, ಸಕ್ಕದಾಗಿ ಆಗಿದೆ ಅಲ್ಲ ಸರ್? ನೀವೆಲ್ಲ ಬಿದ್ದಂಥ ಮೆಟೀರಿಯಲ್ ತುಂಬಿ ತುಂಬಿ.
ಹಾಗೆ ಬಿಟ್ಟಿರೋದು ಇದು.
ಹೌದು
ಒಳಗಡೆ ಅದು ಏನೂ ಇಲ್ಲ ನೋಡಿ, ಆರಾಮಾಗಿರುತ್ತೆ ಎಲ್ಲ. ಎರೆಹುಳಿಂದ ಹಿಡಿದು ಪ್ರತಿಯೊಂದು ಇಲ್ಲಿರ್ತವೆ.
ಹೌದು. ಇಲ್ಲ, ಸಕ್ಕದಾಗಿ ಒಂಥರ ಕೊಳ್ತಿದೆ.
ಅವಾಗ ನೋಡಿ ಇದಕ್ಕೆ ಇದರಿಂದ ಫುಡ್ ಬರ್ತಾ ಇರತ್ತೆ, ಅಲ್ಲಿಂದ ನೀರು ಬರ್ತಾ ಇರತ್ತೆ, ಇದ್ರಲ್ಲಿ ನೀರು ಹೋಗುತ್ತೆ.
ಹ್ಮ್ ಹೌದು.
ಅದಕ್ಕೆ ಒಂದು ಸಾಲು ಬಿಟ್ಟು ಒಂದು ಸಾಲು ನಾವು ಮಾಡ್ಕೊಂಡು ಹೋಗ್ತಿರ್ತೀವಿ ಯಾವಾಗಲೂ ನಾವು ಹಂಗೆ ಮಾಡೋದು.
ಓ, ಯಾವಾಗ್ಲೂ ಹಂಗೆ. ಸೊ ಮತ್ತೆ ನೆಕ್ಸ್ಟ್ ಇಯರು ಈ ಸಾಲ್ ಮಾಡ್ತೀರಾ?
ನೆಕ್ಸ್ಟ್ ಇಯರ್ ಅಲ್ಲ, ಸಿಕ್ಸ್ ಮಂತ್ಸ್ ಆಯ್ತಾದಂಗೆ ನಾವು ಈ ಸಾಲಿಗೆ ಹಾಕೋದು ಬಿಟ್ಬಿಡ್ತೀವಿ, ಅಲ್ಲಿಗೆ ಹಾಕೋ ಆ ಅದ್ರ ಪಕ್ಕದಕ್ಕೆ ಹಾಕ್ತೀವಿ.
ಓಕೆ. ಓ, ಅದಕ್ಕೆ ಹಾಕ್ತೀರಾ? ಓ, ಬಿದ್ದಂತ.
ಹಾಂ, ಅವಾಗ ಇದು ಮಧ್ಯದಲ್ಲಿ ಗ್ಯಾಪ್ ಇರುತ್ತೆ. ಇದು ಬಂದು ತಿರ್ಗಾ ಒನ್ ಇಯರ್ ಆದ್ಮೇಲೆ ಇಲ್ಲಿಗೆ ಬರ್ತಾ ಇರುತ್ತೆ. ಇದು ತಿರ್ಗಾ ಹಿಂಗೆ ಚೇಂಜ್ ಆಗುತ್ತೆ.
ಓಕೆ. ಓ, ಸರಿ ಸರಿ.
ಅವಾಗ ಗೊಬ್ಬರ ಆದಂಗೂ ಆಯಿತು, ಈ ಕಡೆ ಸೋಕಿಂಗ್ ಆದಂಗೂ ಆಯಿತು, ಮತ್ತು ಮಲ್ಚಿಂಗ್ ಆದಂಗೂ ಆಯಿತು, ಎಲ್ಲನೂ ಆಗೋಯ್ತು.
ಹೌದು. ಅಲ್ಲ, ನೀವು ಹಂಗೆಲ್ಲ ಮಾಡಿದಕ್ಕೆ ನೋಡಿ ನಿಮ್ಮ ಅಡಿಕೆದು ಒಂದೊಂದೇ ಬಿದ್ದಿರೋದೆಲ್ಲ ಒಂದೊಂದು ಮೊಳಕೆ ಬರ್ತಾ ಇದೆ.
<laughs>
<laughs> ಅಂದ್ರೆ ಭೂಮಿ ಅಷ್ಟು ಫಲವತ್ತತೆಯಾಗಿ ಇಟ್ಕೊಂಡಿದ್ದೀರ. ಹಾ,
ಆರಾಮಾಗಿರುತ್ತೆ, ಏನಿಲ್ಲ. ನಡುತ್ತಾ ಇದ್ರೆ ಸ್ಪಾಂಜ್ ಮೇಲೆ ನಡೆದಂಗಿರುತ್ತೆ
ಹೌದು, ಸಾಫ್ಟ್ ಆಗಿದೆ ರಿಯಲಿ, ಸಖತ್ತಾಗಿದೆ ಸರ್ ರಿಯಲಿ. ಇದೊಂದು ಈ ಪದ್ಧತಿನ ನೀವು ಹೇಳ್ದಂಗೆ ಎಲ್ಲ ರೈತರು ಹಾ ಝೀರೋ ಬಜೆಟ್.
ಸರ್. ಇದಕ್ಕೇನು ಖರ್ಚಿಲ್ಲ, ಒಂದು ಹಸು ಇದ್ರೆ ಸಾಕು ನಮಗೆ. ಹಸುನೇ ಬೇಡ ಬೇಡ ಬೇಡ, ನಾವೆಲ್ಲ ತಗೋತೀವಿ ತಗೋತೀವಿ ಅಂದರೆ ಅದಕ್ಕೆ ದುಡ್ಡು ಕೊಟ್ಟಬೇಕು.
ಹ್ಮ್ ಹೌದು
ದುಡ್ಡು ಕೊಟ್ಟಿರ್ತಕ್ಕಂತೆ ಅವನು ರೈತ ಏನು ಮಾಡ್ತಾನೆ, ಅದಕ್ಕೆ ಯಾಕೆ ದುಡ್ಡು ಕೊಡಬೇಕು, ನಾನು ಗೊಬ್ಬರ ತಗೋಬರಕ್ಕೆ ದುಡ್ಡು, ಅದನ್ನ ಹಾಕಕ್ಕೆ ದುಡ್ಡು, ಇವೆಲ್ಲ ಲೆಕ್ಕ ಹಾಕೋಬೇಕಾಗತ್ತೆ.
ಹೌದು.
ಅಂದ್ರೆ ಅದಕ್ಕೆ ದುಡ್ಡು ಕೊಡೋ ನೆಸೆಸಿಟಿ ಇಲ್ಲ. ಮತ್ತೆ ನಾವು ಈ ಕಳೆ ಕೀಳೋದಕ್ಕೂ ಇನ್ನೊಂದು ಐಡಿಯಾ ಮಾಡ್ಬೋದು. ಸುತ್ತಲೂ ಶೇಡ್ ನೆಟ್ನಾಗ ಆ ಕಡೆ ಈ ಕಡೆ ಕಟ್ಬಿಟ್ಟು ಕೋಳಿನ ಒಳಗೆ ಬಿಟ್ಬಿಟ್ರೆ ಇದೆಲ್ಲ ಗ್ರೀನರಿ ತಿನ್ಬಿಡುತ್ತೆ ನೋಡಿ.
ತಿನ್ಬಿಡುತ್ತೆ ನೀಟಾಗಿ.
ಆ ಸುತ್ತಲೂ ಯಾವುದೇ ಕಾರಣಕ್ಕೂ ಬೆಳೆಯಕ್ಕೆ ಬಿಟ್ಟಿಲ್ಲ ಅಲ್ಲಿ,
ಓ, ಅಲ್ಲಿ ನೀವು ಕಟ್ಟಿರೋದಕ್ಕೆ. <laughs>
ಯಾವುದೇ ಕಾರಣಕ್ಕೂ ಬೆಳೆಯಕ್ಕೆ ಬಿಡಲ್ಲ ಅದು. ನಾವು ಅದನ್ನೇ ನಮಗೆ ಉಳುಮೆ ಮಾಡೋದು ಹೆಂಗೆ ಮಾಡ್ಕೊಂಡ್ರೆ ಒಂದೊಂದು ಸಾಲಿಗೆ ಬಿಟ್ಬಿಟ್ರೆ ಅದನ್ನ ಏ ಒಂದು ಶೇಡ್ ನೆಟ್ ಹಾಕೋದನ್ನ ಹಾಕ್ಬಿಟ್ಬಿಟ್ಬಿಟ್ರೆ ಸಾಕು, ಇದೆಲ್ಲ ತಿನ್ಕೊಬಿಡತ್ತೆ.
ಹೌದು, ಕೋಳಿನ ಉಳುಮೆ ಮಾಡಿಬಿಟ್ಬಿಡುತ್ತೆ.
ಕೋಳಿ ಉಳುಮೆ ಮಾಡಲ್ಲ, ಅಲ್ಲಿರೋ ಸ ಕಳೆ ಕೀಳುತ್ತೆ, ಕಳೆ ಕೀಳುತ್ತೆ.
ಅಲ್ಲ ಹೇಳಿದ್ದು ಎಲ್ಲ ಕಳೆ ತಿಂದು ಹಾಕತ್ತೆ. ಹೌದು, ನಿಜವೂ ಒಳ್ಳೆ ಐಡಿಯಾ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಯಾವ ತರ ಇತ್ತು ಇವರ ಈ ನೈಸರ್ಗಿಕ ರೀತಿಯಲ್ಲಿ ಬೆಳೀತಾ ಇರುವಂತ ತೆಂಗಿನ ಪದ್ಧತಿ. ನಮ್ಮ ಸಖತ್ ಸೊಪ್ಪಲ್ಲಿ ಯಾರ್ಯಾರೆಲ್ಲ ತಗೊಂತಾ ಇದ್ರಿ ನೋಡಿ, ಈ ತರ ಆರ್ಗ್ಯಾನಿಕ್ ಆಗಿ ಖಂಡಿತವಾಗಿ ತೆಂಗಿನಕಾಯಿ ಬರುತ್ತೆ. ತುಂಬಾ ಜನ ಪ್ರಶ್ನೆ ಮಾಡ್ತಿದ್ರಿ, ಸರ್ ನಿಮ್ಮ ಎಲ್ಲಾ ರೈತರೆಲ್ಲ ಆರ್ಗ್ಯಾನಿಕ್ ಏನು ಅಂತ. ನೋಡಿ, ಅದೇ ಸಾಕ್ಷಿಗಾಗಿ ಸೊ ನಾನು ಇವತ್ತು ನಾರಾಯಣ್ ಪ್ರಸಾದ್ ಅವ್ರ ತೋಟಕ್ಕೆ ಬಂದಿದ್ದೀನಿ. ನೀವುಗಳು ಕೂಡ ಯಾರಾದ್ರೂ ಇಂಟ್ರೆಸ್ಟ್ ಇದ್ದು ತೋಟ ನೋಡ್ಬೇಕು ಅಂದ್ರೆ ಸದಾಕಾಲ ಸಾರು ಎಲ್ಲಾರ್ನು ಎಲ್ಲಾರ್ನು welcome ಮಾಡ್ತಾರೆ.
ಯಾವ ಬೇಕಾದ್ರೂ ಬನ್ನಿ.
ನೀವು ಒಂದ್ ವೀಕೆಂಡ್ ತರ ಬಂದು ಇವ್ರ ತೋಟ ಎಲ್ಲ ನೋಡಿ ಒಂದ್ ಎರಡ್ ಅವರ್ ಟೈಮ್ ಸ್ಪೆಂಡ್ ಮಾಡೋಗಿ. ಸೊ ನಿಮ್ಗೂ ಒಂದ್ ಚೇಂಜಸ್ ಇರುತ್ತೆ. ಸೊ ಯಾವ ತರ ಬೆಳಿತೀವಿ ಅನ್ನೋ ಒಂದ್ ಅರಿವು ಇರುತ್ತೆ.
ಬಟ್ ನಿಯರೆಸ್ಟ್ ಇದು, ಯಾರಿಗೂ ಇಷ್ಟು ಹತ್ರದಲ್ಲಿ ಸಿಗಲ್ಲ. ಜೆ ಪಿ ನಗರ, ಗುರೂರು.
ಸಿಗಲ್ಲ ಗುರೂರು, ಹೌದು, ತುಂಬಾನೇ ಹತ್ರದಲ್ಲಿದ್ದಾರೆ. ಮೋಸ್ಟ್ಲಿ ರಿಂಗ್ ರೋಡ್ ಇಂದ ಒಂದ್ ನಾಲ್ಕ್ ಐದ್ ಕಿಲೋಮೀಟರ್ ಒಳಗೆ ಇರ್ತದೆ.
ಇಲ್ಲ ಇಲ್ಲ, ಒಂದೂವರೆ ಕಿಲೋಮೀಟರ್.
ಒಂದೂವರೆನಾ? ಓಕೆ, ಅಥವಾ ರಿಂಗ್ ರೋಡ್ ಇಂದ ಒಂದ್ ಒಂದೂವರೆ ಕಿಲೋಮೀಟರ್ ಒಳಗಡೆ ಇದೆ. ಸೊ ನಿಮ್ಗಳಿಗೆ ಯಾರಿಗ ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಬನ್ನಿ ಇವ್ರ ತೋಟಕ್ಕೆ, ನೋಡಿ ಯಾವ ತರ ಬೆಳೀತಾ ಇದ್ದಾರೆ. ಇಷ್ಟ ಹೇಳ್ತಾ ವಿಡಿಯೋ ಮುಗಿಸ್ತೇನೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.